ಸರ್ ನಮಸ್ಕಾರ ಸರ್.
ನಮಸ್ಕಾರ. ಅಲ್ಲಿ ಗಾಡಿ ಯಾಕೆ ಒಳಗೆ ಹಚ್ಚಿಲ್ಲ? ಇಷ್ಟು ದೂರ ತೊಗೊಂಬಂದ್ ಹಚ್ಚಲ್ಲ.
ಇಲ್ಲ ಸರ್, ಅಲ್ಲಿ ಪಾರ್ಕಿಂಗ್ ಸಿಗ್ಲಿಲ್ಲ ರೀ, ಅದಕ್ಕೆ ಇಲ್ಲೇ ಹಚ್ಕೊಂಡು ವೇಟ್ ಮಾಡತ್ತಿದ್ದೆ ನಿಮ್ದು ಬರೋದು.
ಅಲ್ಲೇ ಒಳಗೆ ಪಾರ್ಕಿಂಗ್ ಐತಿ, ಅಲ್ಲಿ ಬಿಟ್ಟು ಇಲ್ಲ ಹಚ್ಚಿ ನಾ ಅಲ್ಲಿಂದ ಇಲ್ಲಿ ಮಟ್ಟ ನಡ್ಕೊಂಬರ್ಬೇಕನ?
ಇಲ್ಲ ಸರ್, ಈಸಿ ಆಗ್ಲಿ ಅಂತೇಳಿ ಹಿಂಗ ತಗೊಂಡ್ ಹೋಗಾಕಂತೇಳಿ ನಿಂತಿದ್ದೆ ನಾನು.
ಇರ್ಲಿ ತೋ, ತೆಗ್ಯಾಕ ಗುರ್ತಾವಲ್ಲ ನಿನ್ ದೌಡ.
Sorry sir, sorry sir. ಎಲ್ಲಿ ಹೋಗೋಣ ಸರ್ ಈಗ?
ನೀವು ಫಸ್ಟ್ ಗಾಡಿ ಚಾಲು ಮಾಡಲ್ಲ, ನಾ ಹೇಳ್ತೇನೆ.
ಆಯ್ತು ಸರ್, ಆಯ್ತು ಸರ್.
ಹಲೋ ಸ್ವಾತಿ,
ಹಲೋ ಮೇಡಮ್. ಹಾಂ ಮೇಡಮ್, ಹೇಳಿ ಮೇಡಮ್.
ಎಷ್ಟಾಗೆ ಟೈಮ? ಇನ್ನ ಬರೋದು ಗೊತ್ತಿಲ್ಲ ನಿಂಗ?
ಇಲ್ಲ ಮೇಡಮ್, ಬರಕತ್ತಿದ್ದೆ, ಸ್ವಲ್ಪ ಪೆಟ್ರೋಲ್ ಖಾಲಿ ಐತೆ ಮೇಡಮ್, ಬರಕತ್ತೀನಿ ರೀ. ಐದು ಐದು 5 ನಿಮಿಷ ಬರ್ತೇನೆ ರೀ ಮೇಡಮ್.
ಬರೇ ಇದ್ನ ದಿನ ಒಂದಕ್ಕೂ ಇದ್ನ ನೀವ ಹೇಳೋದ್ ನೋಡು. ಎಲ್ಲದಾನವ ರೌಡಿ ಮಂಜ?
ಲೇಟ್ ಆಯ್ತು.
ವಸೂಲಿ ಮಾಡೋದು ಗೊತ್ತಿಲ್ಲ ನಿನಗ?
ವಸೂಲಿಗೆ ಹೋಗಿರ್ಬೋದು ಮೇಡಮ್ ಮೋಸ್ಟ್ಲಿ ಅವ.
3 ತಿಂಗಳಾತ.
ಆಯ್ತು ಮೇಡಮ್, ಆಯ್ತು ಆಯ್ತು, ಒಂದು 10 ನಿಮಿಷ ಬರ್ತೀನಿ.
ಹಾ, ಜಲ್ದಿ ಬಾ.
ಓಕೆ.
ಹಲೋ ರೀ ಮೇಡಮ್. ಹಾಂ, ಬರತ್ತೇನೆ ರೀ ಮೇಡಮ್, ಬರತ್ತೇನೆ. 10 ನಿಮಿಷ ಬರ್ತೇನೆ ರೀ ಮೇಡಮ್.
ಛೇ, ಮೂರ್ ಮೂರ್ ತಿಂಗಳಾತು ವಸೂಲಿ ಇಲ್ಲ ಏನಿಲ್ಲ, ಇವ್ರಿಗೆ ಪೇಮೆಂಟ್ ಕೊಟ್ಟು ವೇಸ್ಟ್ನ. ಛೇ.
ಮೇಡಮ್ ನಮಸ್ಕಾರ ರೀ.
ಹೇಳುವ ಒಂದಿಟ್ ಮ್ಯಾಲ,
ಯಾಕ್ರಿ ಮೇಡಮ್?
ಒಂದಿಟ ಹೇಳ ಮ್ಯಾಲ.
ಇವ
ಅಲ್ಲೇನೇನು CC ಕ್ಯಾಮ್ರಾದು ಇಟ್ಟೇನ?
ಇಲ್ರಿ ಮೇಡಮ್ ಅವ್ರ, ನಾನು ಯಾಕಿಲ್ರಿಪ್ಪ.
ನನ್ನಂಗ ಡಾನ್ ಆಗಕ್ಕೇನ ನನ್ನಂಗ ಸೇಮ್ ಬಟ್ಟೆ ಅದು ಹಾಕೊಂಡ್ ಬರಾಕತ್ತಿಲ್ಲ. ಏನು ಗೋಲ್ಡ ಗಿಲ್ಡ ಏನೋ ಜೋರ ಐತ್ಲಾ?
ಏ ಹಂಗೇನಿಲ್ರಿಪ್ಪ, ಹಂಗ ಒಂಚೂರು ಏನೋ ನಿಮ್ಮಷ್ಟೇನಿಲ್ಲ, ಅಲ್ಪ ಸ್ವಲ್ಪ ಹಾಕೊಂಬಂದೇನ್ರಿ.
ಹಾ, ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಇಲ್ಲ, ಕೆಳಗಿಂದ ಮ್ಯಾಲ್ ತಕ ಜೋರ ಐತಿ. ವಸೂಲಿ ಮಾಡೋದು ಗೊತ್ತಿಲ್ಲ, ಮತ್ ನನಗ ಮೇಕಪ್ ಆಗ್ತಾಳ.
ಮಾಡಾಕತ್ತೇನ್ರಿ ಮೇಡಮ್, ಮಾಡಾಕತ್ತೇನ್ರಿ, ಮಾಡಾಕಚ್ಚಿದೇನ್ರಿ.
ಏನ್ ಮಾಡಾಕಸ್ತಿ ಮೂರ್ ಮೂರ್ ತಿಂಗಳ ಗೊತ್ತಾಗದಿಲ್ಲ ನಿನಗ? ಯಾರಿಗೆ ಹೇಳಿದಿ ವಸೂಲಿ ಮಾಡಾಕ?
ಮಂಜಾಗ ಹೇಳಿದೇನ್ರಿ.
ಮಂಜ ಎಲ್ಲ ಹಚ್ಚ ಫೋನ್.
ಹಲೋ ಹಲೋ ಮಂಜಾ,
ಹಾ, ಹಲೋ.
ಎಲ್ಲಿದಿಲಿ ನಿನ್ನ ಅವನ ಮೇಡಮ್ ನಿಂತ ಹೊಯ್ಕೊಳಕ್ ಕುಂತಾಳ, ಅಟ್ಟಾಡ್ಸ್ಕೊಂಡ್ ನನ್ನ ಅಟ್ಟಾಡ್ಸ್ಕೊಂಡ್ ಹೊಡ್ಯಾಕ ಕುಂತಾಳ, ಎಲ್ಲಿದಿ?
ಬಂದೆ ಮೇಡಮ್, ಬಂದೆ. ಜಸ್ಟ್ ಈಗ ಬಂದೆ ರೀ.
ಜಲ್ದಿ ಬಾರೋ ಮಾರಯ್ಯ, ಇಲ್ಲ ಅಂತಂದ್ರ ನನ್ನ ತೀತಿ ವಡ ಮಾಡ್ತಾರ ಮೇಡಮ್.
ನನ್ನ ಚಪ್ಪಲ್ ಹರ್ದಿದ್ದು ರೀ, ಹೊಲ್ಸಾಕ್ತಿದ್ದೆ ಅದಕ್ಕ.
ಅವ ಚಪ್ಪತ್ನ ಹೊಡ್ಕೋ, ಜಲ್ದಿ ಬಾ.
ಬಂದೆ ನೋಡ್ರಿ.
ಬರಾತನ್ರಿ,
ಏನಂದವ?
ಬರಾತನಂತ.
ಏನ್ ಹರ್ದ ತಂದವ?
ಏನಿಲ್ರಿ, ಅವ ಮೊನ್ನೆ ಮೆಟ್ಟ ತಗೊಂಡಿದ್ದಲ್ಲ, ಅವ ಮೆಟ್ಟ ಹರದ ಅಂತ.
ಮೆಟ್ಟ ಅವನು ಮೆಟ್ ಹರಿತಾವ, ನಿನ್ನ ಗಾಡಿ ನೋಡ್ರ ಪಂಚರ್ ಆಕತಿ, ಪೆಟ್ರೋಲ್ ಖಾಲಿ ಆಕತಿ.
ಹಾ, ಚಪ್ಪಲ್ ಚಪ್ಪಲ್. ಹಾ,
ಎಂತದನವ ನಿಮಗ? ನಿಮಗ್ ಪೇಮೆಂಟ್ ಕೊಟ್ಟು ವೇಸ್ಟ್. ಇಲ್ಲೇನ್ ನೋಡತಿ? ಏನ ಮಂಗ್ಯಾ ಕುಣಿ ಆತತಿ?
ಮಂಜ ಬರತನ್ರಿ ಮೇಡಮ್.
ಇನ್ನ ಎಷ್ಟೊತ್ತ ಬರದ?
ನಮಸ್ಕಾರ ಮೇಡಮ್.
ಲೇ ಮಂಜ, ಟೈಮ ಹೊತ್ತು ಗೊತ್ತು ಏನ್ ಇಲ್ಲ ಲೇ ನಿನ್ಗ?
ಹಾಂ ಮೇಡಮ್, ನೋಡಿಲ್ಲ ಮೇಡಮ್ ಟೈಮ್.
ನೋಡಿಲ್ಲ ಮತ್ತೆ ವಾಚ್ ಹಾಕಿ ಕಟ್ಕೊಂಡಿಲ್ಲ.
ಶೋ ಕಟ್ಕೊಂಡೇನ್ರಿ.
ನಿಮ್ಮವ್ರ ನಿಮಗ ಹೇಳಾರ ಕೇಳಾರ ಯಾರಿಲ್ಲ ಯಾರ. 3 ತಿಂಗಳಾತ ವಸೂಲಿಲ್ಲ ಏನೂ ಇಲ್ಲ. ಈಕಿ ನೋಡ್ರ ನಿನ್ ಹೇಳನತ್ತ, ನೀ ನೋಡ್ರ ಟೈಮ ವಾಚ ಬಂದ್ ಬಿದ್ದೈತಿ ಎಲ್ಲ ಹೇಳ್ತಿ. ಏನಂತ ತಿಳ್ಕೊಂಡ್ರಿ ನೀವ? ಏನ್ ನಾ ಅಂದ್ರೆ ಏನ್ ಅಂಜಿಕಿಲ್ಲ ನಿಮ್ಗ?
ಮೇಡಮ್, ಈ ಈ ತಿಂಗಳು ಎಲ್ಲಾನು ಕ್ಲಿಯರ್ ಮಾಡ್ಬಿಡ್ತೀನಿ ಮೇಡಮ್.
ಏನ್ ಈ
ಏ, ಈ ತಿಂಗಳೆಲ್ಲ ಕ್ಲಿಯರ್ ಮಾಡೋ.
ಇವತ್ತು ಹೊಂಟಿದ್ದೆ ನಾನು.
ಹೊಂಟಿದ್ದಿ.
ರಸ್ತೆ ಹೇಳುದು ಕ್ಯಾಸ.
ಹೊಂಟಿದ್ದಿ.
ಸಣ್ಣದರಿ ಬೆಕ್ಕಿನ ಮರಿ ಸತ್ತ ಬಿದ್ದಿತ್ತೀರಿ ಅಲ್ಲೇ.
ಸಣ್ಣದ, ಹಾ, ಸಣ್ಣದ ಸಾಕಿ ಬೆಕ್ಕಿನ ಮರಿ ಸತ್ತು ಬಿದ್ದಿತ್ತ.
ಬಿದ್ದಿತ್ತೀರಿ.
ಅದನ್ನ ಕರೆಕ್ಟಾಗಿ ಹೇಳು, ನಿನ್ನ ಬಾಯ ಹುಳ್ಳ ಬಿಳಿ.
ಅದಕ್ಕ ಮಣ್ಣು ಮಾಡವ್ರ ಯಾರು ಇದ್ದಿದ್ದಿಲ್ರಿ.
ಹಾ,
ಮತ್ ನಾ ಸ್ವತಃ ನಿಂತ ಮಣ್ಣು ಮಾಡಿ ಬಂದಿರಿ.
ತಾವೇನು? ಅಯ್ಯೋ, ಎಂಥ ಅದ್ಭುತ ಕೆಲಸ ಮಾಡಿದ್ವಿ ಯಪ್ಪ. ಮೇಡಮ್ ಮುಂದೆ ಹೇಳಿದ್ರೆ ಸಬ್ಬಾ ಸೀರೆ ಕೊಟ್ಟು ಬಿಡ್ತಾವ.
ಮನ್ನಿದಾತ ನಿನ್ನೇನ್ ಕಿತ್ತ ಹಾಕಿದಿ?
ನಿನ್ನೆ ರೀ ಮನಿಲಿಂದ ಹೊರಗೆ ಹೊಂಟಿದ್ದೆ ರೀ.
ಹ್ಮ್. ಮನಿಂದ ಹೊರಗೆ ಹೊಂಟಿದ್ದೆ,
ಆಡಿನ ಮರಿ ಸತ್ತು ಬಿದ್ದು ಬಿಡ್ತೀರಿ.
ಆಡಿನ ಮರಿ ಏನ್ ಮಾಡಿದೆ?
ತಗೊಂಡ್ ಹೋಗಿ ಮಣ್ಣು ಮಾಡಿ ಮರು ಮಠ ಅಂದ್ರ ಟೈಮ್ ಆಗ್ಬಿಡ್ತೀರಿ.
ಆಡಿನ ಮರಿ ಸತ್ತು ಬಿದ್ರಿ ಯಾರಿಗಾರ ಕೊಡ್ಬೇಕಿಲ್ಲೋ, ತಿಂತಿದ್ರ ನೀನ್ ಹೆಸರು ಹೇಳ್ಕೊಂಡ
ಮಣ್ಣು ಮಾಡೋರು ಯಾರಿಲ್ಲ ಅಂತೀರಿ.
ಮಾಡಿದ್ಯಾ?
ಮಾಡಿದಿರಿ.
ಮುಗಿತಾ?
ಹ್ಞೂ.
ಹೋಗ್ಲಿ, ಇವತ್ತೇನ್ ಕಿತ್ತ ತಪ್ಪ ಹಾಕವ?
ಇವಾಗ ಸಂಜೆ ಮುಂದೆ ಹೋಗುವಾಗ ನಿಮ್ ಕರ್ಕೊಂಡು ಹೋಗ್ಬೇಕು.
ಹಾ. ಅಯ್ಯೋ, ನಾ ಎಲ್ಲಿ ನನ್ನ ಮಣ್ಣು ಮಾಡಿ ಹೊಕ್ಕನಂತೀವ್ ಮಾಡೀನಿ. ಇವತ್ತರ ಕರೆಕ್ಟಾಗಿ ಅಷ್ಟನ್ನು ವಸೂಲಿ ಮಾಡ್ಕೊಂಡ್ ಬರ್ತೀಯಲ್ಲ?
ಹ್ಞೂ ರೀ. ಹ್ಞೂ ರೀ.
ಬಾ ಮೇಡಮ್ ಮುಂದೆ ಹೇಳ ಬಾ, ಹೇಳ ಮುಂದ್ಕೋತ ಬಾ. ನೀನ ಈಚೆ ಕಡೆ ಈಚೆ ಕಡೆ ಉಳಿದ ಪೆಟ್ಟಿಗೆ ನನಗ ಮೋತಿ ಸಿಡ್ತೈತಿ. ನೀನ ಬಾ ಈಚೆ ಕಡೆ, ಬಾ ಈಚೆ ಕಡೆ, ಬಾ ಈಚೆ ಕಡೆ. ಹೇಳ ಮೇಡಮ್. ಮೇಡಮ್ ರೀ
ಏನ್ ಮಾತಾಡ್ಕೊಂಡ್ರಿ?
ಸಂಜೆ ಮುಂದೆ ರೀ ಉಸುಲಿಗ್ರಿ ಮೇಡಮ್ ಅವ್ರಿಗೆ ಕರ್ಕೊಂಡ ಹೋಗ್ತೇನ್ರಿ.
ಹಾ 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 ಹಾ. ನಿಮ್ಮ ಮಾತ ನಾನು ಕೇಳಿಸ್ಕೊಳದನ. ಅಲ್ಲಿ ಬೆಕ್ಕ ಸತ್ತು, ನಾಯಿ ಸತ್ತು, ಹಂದಿ ಸತ್ತು ಅಂತ ಎಲ್ಲ ಅಂದಿರಲ್ಲ, ಇವತ್ತು ವಸೂಲಿ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರ ಅವು ಸತ್ತಾವು. ಇವತ್ತು ನಿಮ್ ತಿಥಿ ಆಕತಿ, ನೋಡ್ಕೋತೀರಿ. ಹೋರೆ.
ಮುಚ್ಕೊಂಡ್ ಬಾ ಹಿಂದಿಂದ. ಇನ್ನ ಏನ್ ಗೊತ್ತಿಲ್ಲ ಇವ್ರಿಗೆ. ನಮ್ಮ ಬ್ರದರ್ ಬರಾವದಾನ್ ಬಂದ, ನಾವೇನು ಎಂತ ಅಂತೆಲ್ಲ ತೋರಿಸ್ತು.
ಸ್ವಾತಿಗೆ 3-4 ದಿನ ಆತ ಫೋನ್ ಹಚ್ಚಾಕೂತ. ವಸೂಲಿಗೆ 4 ತಿಂಗಳಾತ ವಸೂಲಿ ಮಾಡ್ಕೊಂಬಾ ಅಂತ ಹೇಳಿ ಇನ್ನಾದ್ರೂ ಬಂದಿಲ್ಲ. ಎಲ್ಲ ಅದಾಳೋ ಏನೈಕಿ ಇನ್ನು? ಯಪ್ಪ, ಟೈಮ್ ಆಗಾಕ್ ಬಂತ. ಈಕಿ ಎಲ್ಲ ಅದಾಳನ? ನಂದು ಮುಂಬೈದಾಗ ಮೀಟಿಂಗ್ ಐತಿ ಡಾನ್ಗಳ ಜೊತೆ. ಈಕಿ ಎಲ್ಲ ಅದಾಳೋ ಏನು ಒಂದು ಅರ್ಥ ಆಗತ್ತಿಲ್ಲ.
ಮೇಡಮ್ ನಾ ಬಂದೆ ರೀ.
ಯೋ ಎಲ್ಲಿ ಕುಂದ್ರತಿ?
ಇಲ್ಲೇ ಕುಂದ್ರಬೇಕಂತ ಅನ್ಕೊಂಡಿದ್ದೆ, ಅದ್ರ ಕುಂತೀನಿ.
ಓ, ಈ ಚೇರ್ ಮೇಲೆ ಕುಂದ್ರಬೇಕಂತ ಆಸೆ ಐತಿ ನಿನಗ? ಆ,
ಇಲ್ರಿಪ್ಪ ಮೇಡಮ್, ಏನ್ ಮಾತಾಡ್ತೀರಿ ನೀವು? ನೀವು ಕುಂಡ್ರ ಜಾಗದಾಗ ನಾವೆಲ್ಲ ಕುಂಡ್ರಾಕತ್ತೇನ್ರಿ?
ಅದು ಹೋಗ್ಲಿ ಬಿಡ. ವಸೂಲಿ ಬಸ್ಸಾಗ ಫೋನ್ ಹಚ್ಚಿದ್ದಿಲ್ಲ?
ಹಚ್ಚಿದ್ದೀನಲ್ರಿ,
4-5 ತಿಂಗಳಾತ ವಸೂಲಿ ಮಾಡಿಲ್ಲ ನೀವ. ಇನ್ಕಮ್ ಏನ್
ಮಾಡಾಕತ್ತಿದ್ದೀರಿ ಮೇಡಮ್.
ಏನ್ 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 ಮಾಡಾತಿ? ಹಾ,
ಹೊಸಲಿ ಚಾಲನ ಐತ್ರಿ, ಮಾಡಾಕತ್ತೀವ್ರಿ.
ಅವೆಲ್ಲದನ್ ಬಸ್ಸ
ಇಲ್ಲೇ ಎಲ್ಲ ಇದ್ರಿ ಬಶ್ಯಾ ಹಿಂದದಂತ ಬರತ್ತ
ಯಾಕೆ ನಿಂಗ್ ಮುಂದ್ ಬಿಟ್ಟ ಅವ್ ಹಿಂದದನೇನ?
ಬಶಾಲೇ.
ನಮಸ್ಕಾರ ರೀ ಮೇಡಮ್.
ಏನ್ಪಾ ಇದ ಬರುದ ಟೈಮಿಂಗ್ ಏನಿದ? ಹಾ, ವಸೂಲಿದ ಏನಾತ?
ನನ್ಗೆ ಈಗ ಬೆಳಗಾತ್ರಿ.
4 ತಿಂಗಳಾತ ವಸೂಲಿ ರೊಕ್ಕ ಬಂದಿಲ್ಲ.
ನೀವು ವಸೂಲಿ ಮಾಡಿಲ್ಲ?
ನಿಮ್ಮವನ ನಾನು ಕೆಲ್ಸದ ಮೇಲೆ ಹೊರಗೆ ಹೋಗಿನಿ. ನೀ ಏನ್ ಮಾಡಿದ್ಲಿ 4 ತಿಂಗಳು? ಏನಂತ ಅದು ಕಡ ಕಟ್ಟಿ ಹಾಕಿದೆ.
ಮೊನ್ನೆ ಹೇಳಿಲ್ಲ ನಿನಗ, ನನ್ನ ಫಸ್ಟ್ನೇ ಹೆಂಡತಿಗೆ ಡೆಲಿವರಿ ಕರ್ಕೊಂಡು ಹೋಗೇನಿ, ಮೂರನೇ ಹೆಂಡತಿನೂ ಅಲ್ಲೇ ಬರ್ಬೇಕಾ?
ಅದು ನಿಂದ.
ಎಲ್ಲ ಮಿಕ್ಸಿಂಗ್ ಹೊಲಗೇರಿ ಅದ್ದ ಬರೋದು. ನೀ ಅಡ್ಜಸ್ಟ್ ಮಾಡಿ ಕೊಟ್ಟಿಲ್ಲ, ಕಲೆಕ್ಷನ್ ಮಾಡಿ.
ಅಲ್ಲ ಮಕ್ಕಳ ಪೋಸ್ಟರ್ ಕಂಡಿಲ್ ಮಗನ, ಏನ್ ಕಿತ್ತ ದಬ್ಬಾಕಿದೇವು 3 ಮಂದಿ ಹೆಂಡತಿ ಜೋಡಿ. ಕಲೆಕ್ಷನ್ ಮಾಡಿದ್ರ ಮಗ ಬರೀ ಫ್ಯಾಮಿಲಿ ಮ್ಯಾಟ್ರ್ ಮಾತಾಡಿ ಮೇಡಮ್. ಮೇಡಮ್ ಮಾಡ್ತಾನಂತ್ರಿ ಬಶ್ಯ.
ಯಾವಾಗ ಯಾವಾಗ?
ಈಗ ಹೋಗ್ತೀವ್ರಿ, ಈಗ
ಇನ್ನು ನಾಳೆ ನಾಡ್ದ ನಾಳೆ ನಾಡ್ದ ಇದಾತ ನಿಂದೆ.
ಈಗ ಹೊಂಟೂರಿ, ಕಲೆಕ್ಷನ್ ಮಾಡ್ಕೊಂಡ ಬರೋದು ಈಗ. ಸೊತೆ ಹೋಗೋಣ ಕಲೆಕ್ಷನ್ಗೆ.
ಹಾ ಹಾ ಹೋಗೋಣ, ಹಾ ಹೋಗೋಣ ಹೋಗೋಣ ಮೇಡಮ್ ರೀ. ಈ ಸತ್ಯಕ್ಕೆ ಬೇಕಾದಾಗಲ್ರಿ ಮೇಡಮ್, ಅದು ಬಿಡುದು ಬಿಟ್ಟು.
ಕೈ ಕೈ ತಳಗ, ಕೈ ತಳಗ.
ಹಾ ರೀ, ಬೇಕಾದಾಗಲ್ರಿ, ಅದ ಬಿಡುದು ಬಿಟ್ಟು ಕಲೆಕ್ಷನ್ ಮಾಡ್ಕೊಂಡ್ ಬರ್ತಾರೆ.
ನೋಡ್ ಸ್ವಾತಿ, ಇವತ್ತ ಇವತ್ತ ನಾಳೆ ಇವತ್ತ ನಾಳೆ ಅಂತ ಅನ್ನಕೂತಿ ನೀನ.
ಹಾ ಹ್ಮ್
ಏನ ಅಷ್ಟು ರೊಕ್ಕ ಯಾವ್ದಾದ ಅಂಗಡಿ ಐತಿ ಎಲ್ಲ ವಸೂಲಿ ಮಾಡ್ಕೊಂಡ್ ನೀನ್ ನನ್ ಕೈಯಾಗ ತಂದ್ ಕೊಡ್ಬೇಕ.
ಹಾ ರೀ, ಹಾ ರೀ.
ಏನ ನಂದ ಮೀಟಿಂಗ್ ಐತಿ, ಏನ ನಂದ ಮೀಟಿಂಗ್ ಐತಿ ಮುಂಬೈದಾಗ, ಡಾನ್ಗಳದ್ ಮೀಟಿಂಗ್ ಐತಿ ನಂದ ಅವ್ರ ಜೊತೆ.
ಪೂರ್ತಿ ಏರಿಯಾದಲ್ಲಿ
ನೀವು ಮುಂಬೈಗೆ ಹೊಂಟಿರಿ?
ನಾ ಮುಂಬೈಗ್ ಹೊಂಟೇನಿ, ಎಲ್ಲಾ ನಿನ್ ಮೇಲೆ ಬಿಟ್ಟು ಹೊಂಟೇನಿ ನಾನ.
ಹೋಗ್ರಿ.
ನೀ ಹೆಂಗ್ ನಿಭಾಯಿಸ್ತಿ ನಿನಗ್ ಬಿಟ್ಟಿದ್ದ.
ಹಾಂ ರೀ ಮೇಡಮ್, ನಾನು ನಿಭಾಯಿಸ್ತೇನೆ.
ನೋಡ ಇವ್ ನೋಡ 4 ತಿಂಗಳಾತ, ಏನ ವಸೂಲಿ ರೊಕ್ಕ ತಂದ್ ಕೊಟ್ಟಿಲ್ಲ ಇವ.
ಇವತ್ತು ಎಲ್ಲ ಏರಿಯಾದ ಏನೈತಲ್ಲ ಕಲೆಕ್ಷನ್ ಮಾಡ್ಕೊಂಡ್ ಬಂದೆ ಸ್ವಾತಿಗೆ ಕೊಟ್ಬಿಡ್ತೇನ್ರಿ.
ಸೌತೆಕಾಯಿ ಕೊಡ್ತಿ?
ಮತ್ ನೀವು ಇರಂಗಿಲ್ಲಲ್ಲ, ನೀವು ಮುಂಬೈಗೆ ಹೊಂಟಿರಲ್ಲ,
ಎಲ್ಲಾ ಫೋಟೋ ಹೊಡೆದ್ ಹಾಕ್ಬೇಕ. ಯಾವ್ದಾವ್ದ ಅಂಗಡಿ ರೊಕ್ಕ ಇಸ್ಕೋತಿ ಕಲೆಕ್ಷನ್ ಮಾಡಿರ್ತಿ, ಅವು ಎಲ್ಲಾ ಫೋಟೋ ಹೊಡೆದ್ ಹಾಕ್ಬೇಕು ನೀನ್. ಸ್ವಾತಿ, ನಿಂಗ್ ನಂಬಿ ಬಿಟ್ಟು ಹೋಗಿರ್ತೀನಿ, ಹುಷಾರ.
ಹಾಂ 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 ರೀ ಮೇಡಮ್, ಹಾಂ ರೀ, ನಾನು ನೋಡ್ತೇನೆ ರೀ.
ಏನ ಇವನ್ ಮೇಲೆ ಬಿಡಾಕ್ ಹೋಗ್ಬೇಡ, ಯಾಕ ಇವನ್ ಮೇಲೆ ನಂಬಿಕೆ ಅನ್ಸತಿಲ್ಲ ನನ್ಗ.
ಹಾಂ ರೀ ಮೇಡಮ್, ನಾದೇನು ರೀ, ನಾದೇನು ತಲೆ ಕೆಡ್ಸ್ಕೊಬಿಡ್ರಿ ಮೇಡಮ್, ನಾದೇನು ರೀ, ನಾ ಎಲ್ಲ ಮಾಡ್ತೇನೆ ರೀ.
ಹಾ
ಇವತ್ತು ಕಲೆಕ್ಷನ್ ಹೋಗ್ರಿ ನೀವು, ಆರಾಮ್ ಹೋಗಿ ಬರ್ರಿ ಮೇಡಮ್. ಹಾಂ ರೀ.
ಆರಾಮ್ ಹೊಂಟೆ ನಿನ್ ನಂಬೆ. ಏನ ಏನಾರ ಒಂಟ ಕುಂಟ ಮಾಡಿದಿ ಮತ್ತ ನೋಡ ಬ್ಯಾರೇನ ಆಕೇತಿ ಇಬ್ಬರ್ದು.
ಇಲ್ರಿ ಮೇಡಮ್,
ನಿನ್ ಮೇಲೆ ನಂಬಿಕೆ ಐತಂತ, ನೀ ನಂಬಿಕೆ ಇಡೋ ಲಾಯಕ್ ಅದಿಯಾ?
ಅವ್ರೇನೋ ಅಲ್ಪ ಸ್ವಲ್ಪ ಮರ್ಯಾದೆ ಇಟ್ಕೊಂಡ್ ಕ್ಯಾಸ ಹೇಳಾಕ್ ಕುಂತಾರ, ಅದಕ್ಕೂ ಕಲ್ಲ ಹಾಕಬೇಡ ನಿನ್ನ ಅವನ ಬಸ್ಯ ಬಡ್ಡಿ ಮಗನ ಮುಚ್ಕೊಂಡ ನಡಿ.
ನಡಿ ನಡಿ, ಕಲೆಕ್ಷನ್ ಮಾಡೋಣ ಬಾ.
ಮೇಡಮ್ ಕಲೆಕ್ಷನ್ ಮಾಡ್ಕೊಂಬ.
ಮೇಡಮ್ ಬರ್ತೇವೆ.
ಹಾ ಹೋಗ್.
ಮಾಡ ಮಗಳ ಮಾಡ, ಎಲ್ಲಿ ತನ ಮಾಡ್ತಿ? ನನ್ನ ಮರಿ ನನ್ನ ತಮ್ಮ ಬರುತ್ತಾನ, ಬಂದ್ಮೇಲೆ ನಿಮ್ಗೆ ಎಲ್ಲರೂ ಪಿಂಗಿ ಬಂದ್ ಮಾಡ್ತೀವಿ.
ಏನ್ಲೇ, ನನ್ನ ಏರಿಯಾಗ ಬರ್ಬೇಡ ಅಂತ ಹೇಳಿನಿಲ್ಲ ನಿನ್ಗೆ?
ನಿನ್ನ ಏರಿಯಾ ಇದೆ?
ಹೌದು.
ಯಾರು ಹೇಳ್ತಾರ ನಂದ ಏರಿಯಾ ಇದೆ?
ನಾ ಹೇಳ್ತೀನಿ.
ಹಾ.
ನಾ ಹೇಳ್ತೀನಿ.
ಗೋಲ್ಡ್ ಗೋಲ್ಡ್ ಮಂಜಂದ ಏರಿಯಾ ಇದೆ.
ಯಾವಾಗ ಮಾಡ್ಕೊಂಡಿಲ್ಲ ನೀನೆ? ನಿನ್ನ ಏರಿಯಾ ಯಾವಾಗ ಮಾಡ್ಕೊಂಡಿ ನೀನ? ಆ?
ನಾನ?
ಯಾವಾಗ ಮಾಡ್ಕೊಂಡಿ? ಹಾ, 25 ವರ್ಷ ನಿಂತ್ರ ಇಲ್ಲೇ ಕಲೆಕ್ಷನ್ ಮಾಡಾಕತ್ತೀನಿ.
ನಾ ಹುಟ್ಟಿದ್ದಿಲ್ಲೇ, ಇರುದ ಇಲ್ಲೇ. ನನ್ನ ಏರಿಯಾಕ್ ಬಂದ ನನಗ.
ಹೆಸರು ಯಾರ್ದೈತಿ ಇಲ್ಲಿ ಕೇಳ. ನಾಲ್ಕು ಮಂದಿಗೆ ಹೆಸರು ಕೇಳಿ ಆಮೇಲೆ ಬಾ ನನ್ನ ಕಡೆ.
ಮಲ್ ಹೋಗಿ ಕೇಳ.
ಏನ ನೀನ್ ಗಾಡಿ ಹಚ್ಚಿ ಇಳಿದ ತಕ್ಷಣ ನನಗೆ ಹೆದರ್ತೇನೆ ಅಂತ ತಿಳಿದೇನ? ಏನ್ ತಿಳಿದಿ ನನಗ? ಏರಿಯಾದೊಳಗ ಇದ್ ಮಾಡಾಕತ್ತ ನಾನ 25 ವರ್ಷ ಆತ. ಇದ್ ನನಗೆ ಹೇಳಕ್ ಹೋಗ್ಬೇಡ ನೀನೆ, ಇಲ್ಲಿ ಕಾಲ್ ಇಡಬೇಡ ಅಂತ ಹೇಳಿನಿ.
ಏ, ಯಾರ್ಲಿ ನೀವು? ಇಲ್ಲೇನ್ ಮಾಡತ್ತೀರಿ? ಬಾ ಇಲ್ಲಿ ನಿಮ್ದ.
ಡಾನ?
ಯಾರು ಗೊತ್ತಿಲ್ಲ ನಿನಗ?
ಯಾರು ನೀನು?
ಡಾನ.
ಡಾನ?
ಹಾ.
ಏ, ಡಾನ್ ಅಂತ ಲೇಪ ಯಾವ?
ಏ, ಯಾರ ಮನುಷ್ಯಲ್ಲಿ ನೀ?
ರೌಡಿ, ರೌಡಿ ಗಂಗಮ್ಮ.
ನೀ ಯಾರ ಮನುಷ್ಯಲ್ಲಿ?
ನಾ ಬಡ್ಡಿ ಮಂಜವ.
ನಾ ಒಂದ್ ಮಾತು ಹೇಳ್ತೇನೆ, ಕೇಳ್ರಿಲ್ಲೇ.
ಹಾ.
ನಿಮ್ಮ ಟೀಮ್ ಲೀಡರ್ ಆಗ್ಲಿ ಯಾರಾಗ್ಲಿ ಹೋಗಿ ಒಂದ್ ಮಾತು ಹೇಳ. 15 ವರ್ಷದ ಹಿಂದಿನ ಒಂದ್ ಮಾತಿತ್ತ, ಈಗಿನ ಒಂದ್ ಮಾತೈತಿ. ಹೋಗಿ ಹೇಳ, ಹುಬ್ಳಿ ಧಾರವಾಡದ ಮಗ ಬಂದಾನ, ಮಗ ಮಗ. ಹೋಗಿ ಹೇಳ ಯಾರು ಬಂದಾನ ಅಂತೇಳಿ. ಬಡ್ಡಿ ಮಕ್ಕಳಿಗೆ ನಾ ಯಾರಂತೇಳಿ ಗುರ್ತ ಇಲ್ಲ ಅವ್ರಿಗೆ. ಹುಬ್ಬಳ್ಳಿ ಧಾರವಾಡ ಅವ್ರ ಅಪ್ಪಂದ ಅಂತ ಹೇಳ್ದಾರ ಅವ್ರ. ಅವ್ರಿಗೇನು ಗುರ್ತ ನಮ್ಮ ಅಪ್ಪಂದ ಅಂತ ಹೇಳ್ದ. ಹೋಗ್ಲಿ ಬಿಡ, ನಮ್ಮ ಅಕ್ಕಗೆ ನಾ ಬಂದೆ ಅಂತ ಹೇಳಿ ಗುರ್ತಾತಂದ್ ನಮ್ಮ ಅಕ್ಕ ಭಾಳ ಖುಷಿ ಆಗ್ತದೆ. ತಡಿ, ಫೋನ್ ಹಚ್ತೇನೆ. ಹಲೋ ಅಕ್ಕ, ನಾ ಬಂದೇನಿಲ್ಲೇ. ಹಾ, ಇಲ್ಲ ನಮ್ಮ ಅಪ್ಪನ ಹೊಲಕ್ಕ ಅದನ್ನ ಫಸ್ಟ್ ಇಲ್ಲೇ ಬರ್ಬೇಕಲ್ಲ ನಾ ಏನಾದ್ರೂ. ಇಲ್ಲೇ ಬರಾತಿ? ಬಾ ಬಾ, ನಾನು ಇಲ್ಲೇ ನಮ್ಮ ಅಪ್ಪನ ಹೊಲ್ದಾಗ ಇರ್ತೇನೆ, ಬಾ.